ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಧರ್ಮಸ್ಥಳ ಸಮಾಧಿ ಶೋಧಕ್ಕೆ ಕ್ಷಣಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಹತ್ತನೇ ದಿನ ಇವತ್ತು ಹದಿನೈದನೇ ಸ್ಥಳದಲ್ಲಿ SIT ಸಮಾಧಿ ಶೋಧವನ್ನ ಪ್ರಾರಂಭ ಮಾಡಿದೆ. ಹದಿಮೂರು ಹಾಗೆ ಹದಿನಾಲ್ಕನೇ ಸ್ಥಳವನ್ನ ಬಿಟ್ಟು ಹದಿನೈದನೇ ಜಾಗದಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಾವನ್ನಪ್ಪಿದ ಪದ್ಮಲತಾ ಅವರ ಮನೆಯ ಬಳಿಯಲ್ಲೇ ಇರುವ ಜಾಗದಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಅವರ ಹತ್ಯೆ ಆಗಿರತ್ತೆ. ಧರ್ಮಸ್ಥಳ ಸಮೀಪದ ಬೋಳಿಯಾರ್ನಲ್ಲಿರುವ ಮನೆ, ಅದರ ಬಳಿಯಲ್ಲೇ ಇದೀಗ ಹುಡುಕಾಟ ಪ್ರಾರಂಭ ಆಗಿದೆ. ನೋಡಿ, ಪ್ರಾರಂಭದ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ ಒಂದು ದಿನ, ಅದಾದ ನಂತರದಲ್ಲಿ ಡೇ ಬೈ ಡೇ ಉತ್ಖನನ ಮಾಡುವ ಪ್ರಕ್ರಿಯೆ ಪ್ರಾರಂಭ ಮಾಡಲಾಗಿತ್ತು. ಆದ್ರೆ ಈ ಹದಿನೈದನೇ ಸ್ಥಳದಲ್ಲಿ ಮಾತ್ರ ಇವತ್ತೇ ಸ್ಥಳವನ್ನ ಗುರುತು ಮಾಡಿದ್ದು, ಇವತ್ತೇ ಉತ್ಖನನ ಕಾರ್ಯ ಕೂಡ ನಡೀತಾ ಇದೆ. ಹದಿನೈದನೇ ಪಾಯಿಂಟ್ ನಲ್ಲಿ ಹೊಸ ಜಾಗವನ್ನ ಗುರುತು ಮಾಡಲಾಗಿದ್ದು ಅಲ್ಲಿಗೆ ಇದೀಗ ಹಿತಾಚಿಯನ್ನ ತರಿಸಲಾಗಿದೆ. ಉತ್ಖನನ ಮಾಡುವ ಜಾಗಕ್ಕೇನೆ ಊಟ ತರಿಸಿದ್ದಾರೆ SIT ಅಧಿಕಾರಿಗಳು. ಊಟ ಮುಗಿಸಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬೋಳಿಯಾರ್ ಅನ್ನೋ ಜಾಗ, ಪದ್ಮಲತಾ ಅವರ ಮನೆ ಕೂಡ ಇದೇ ಜಾಗದಲ್ಲಿ ಇರ್ತಕ್ಕಂಥದ್ದು. ಅದರ ಸಮೀಪದಲ್ಲೇನೆ ಹದಿನೈದನೇ ಪಾಯಿಂಟ್ ಒಂದನ್ನ ಗುರುತು ಮಾಡಲಾಗಿದೆ. ಆ ಜಾಗಕ್ಕೆ ಇದೀಗ ಹಿತಾಚಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡುವರಿದ್ದಾರೆ SIT ಅಧಿಕಾರಿಗಳು. ಅದೇ ಜಾಗಕ್ಕೇನೆ ಮಾಸ್ಕ್ ಮ್ಯಾನ್ ಕೂಡ, ದೂರುದಾರಿ ಕೂಡ ಆಗಮಿಸಿರೋದು, ಅದನ್ನ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇವತ್ತೇ ಸ್ಥಳವನ್ನ ಗುರುತು ಮಾಡಿ ಇವತ್ತೇನೆ ಉತ್ಖನನ ಕಾರ್ಯ ಮಾಡಲಾಗ್ತಾ ಇದೆ. ಇದರ ನಡುವೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪದ್ಮಲತಾ ಸಾವನ್ನಪ್ಪಿದ್ರು. ಅವರ ಸಮಾಧಿ ಕೂಡ ಅವರ ಮನೆ ಬಳಿಯಲ್ಲೇ ಇದೆ. ಮುಂದೊಂದು ದಿನ ಈ ಪ್ರಕರಣದಲ್ಲಿ ತನಿಖೆ ಅನ್ನೋದು ಪುನರಾರಂಭ ಆದ್ರೆ ಆ ಸಂದರ್ಭದಲ್ಲಿ ಅನುಕೂಲ ಆಗ್ಲಿ ಅಂತ ಹೇಳಿ ಆಕೆಯ ದೇಹವನ್ನ ದಫನ್ ಮಾಡಲಾಗಿತ್ತಂತೆ ಅವರ ತಂದೆಯ ಮಾತಿನ ಅನುಸಾರವಾಗಿ. ಇದೀಗ ಪದ್ಮಲತಾ ಅವರ ಮನೆಯ ಸಮೀಪದಲ್ಲೇನೆ ಹುಡುಕಾಟ ಕಾರ್ಯ ಪ್ರಾರಂಭ ಆಗಿರೋ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ದಿನೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಹದಿನೈದನೇ ಪಾಯಿಂಟ್ ಇವತ್ತೇ ಗುರುತು ಮಾಡಿದ್ದು, ಇವತ್ತೇ ಉತ್ಖನನ ಕಾರ್ಯ ಸದ್ಯಕ್ಕೆ ಏನ್ ನಡೀತಾ ಇದೆ, ಅಲ್ಲಿಂದ ಅಪ್ಡೇಟ್ ಕೊಡ್ತಾ ಹೋಗೋದಾದ್ರೆ.
ಇವತ್ತು ಹದಿನೈದನೇ ಪಾಯಿಂಟ್ ನಲ್ಲಿ ಅನಿರೀಕ್ಷಿತವಾಗಿ ಆ ಒಂದು ಪಾಯಿಂಟ್ ಗೆ ತಲುಪಿರುವಂತದ್ದು. ಅಂದ್ರೆ ಯಾವುದೇ ರೀತಿಯಾದಂತಹ ನಿರೀಕ್ಷೆ ಇರಲಿಲ್ಲ. ಅಂದ್ರೆ ಬೇರೆ ಬೇರೆ ರೀತಿಯಾದಂತಹ ಗೊಂದಲ ಇತ್ತು. ಅಥವಾ ಹದಿಮೂರನೇ ಪಾಯಿಂಟ್ ಮಾಡ್ತಾರ ಅಥವಾ ಹನ್ನೊಂದು ಪಾಯಿಂಟ್ ನ ಮೇಲ್ಭಾಗದಲ್ಲಿ ಒಂದಷ್ಟು ಸ್ಥಳಗಳನ್ನ ಗುರುತಿಸ್ತಾರ ಅನ್ನುವಂತ ಒಂದಷ್ಟು ಗೊಂದಲ ಇತ್ತು. ಈಗ ಆ ಬೋಳಿಯಾರ್ನ ಗೊಂಕ್ರೆ ಕ್ರಾಸ್ ಅನ್ನುವಂತ ಗೊಂಕ್ರೆ ತಾರ್ ಅನ್ನುವಂತ ಒಂದು ಪ್ರದೇಶಕ್ಕೆ ಹೋಗಿರುವಂತದ್ದು. ಅಲ್ಲಿ ಉತ್ಖನನಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಯಾವತ್ತೇ ಪಾಯಿಂಟ್ ಕೂಡ ಗುರುತಾಗುತ್ತೆ, ಯಾವತ್ತೇ ಉತ್ಖನನ ಕೂಡ ಆಗುತ್ತೆ. ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿರುವಂತದ್ದು ಮತ್ತು ಅದಕ್ಕೆ ಬೇಕಾದಂತ ಉಪಕರಣಗಳನ್ನು ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಆ ಒಂದು ಸ್ಥಳ ಪಾಯಿಂಟ್ ಏನಿದೆ ಅದಕ್ಕೆ ಗುರುತಿಗೆ ಗುರುತಿಗೆ ಬೇಕಾದಂತ ಎಲ್ಲೋ ಬೋರ್ಡ್ ನ ನಂಬರ್ ಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಅದರ ಜೊತೆಗೆ ಆ ಏನೋ ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳು, ಅಂದ್ರೆ ಹಾರೆ ಆಗಿರ್ಬೋದು, ಪಿಕ್ಕಾಸ್ ಆಗಿರ್ಬೋದು, ಬುಟ್ಟಿ ಆಗಿರ್ಬೋದು, ಇದನ್ನು ಕೂಡ ಕಾರ್ಮಿಕರು ತೆಗೆದುಕೊಂಡು ಹೋಗಿರುವಂತದ್ದು. ಸದ್ಯ ಹಿಟಾಚಿ ಕೂಡ ಆ ಒಂದು ಭಾಗಕ್ಕೆ ತೆರಳಿರುವಂತದ್ದು. ಹೀಗಾಗಿ ಇವತ್ತೇ ಪಾಯಿಂಟ್ ಗುರುತು ಮತ್ತು ಇವತ್ತೇ ಉತ್ಖನನ ಪ್ರಕ್ರಿಯೆ ಕೂಡ ನಡೀಲಿಕ್ಕೆ ಇರುವಂತದ್ದು. ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆ ಕೂಡ ಮಾಡಿರುವಂತದ್ದು. ಮತ್ತು ಪ್ರಮುಖವಾಗಿ ಆ ಮೊನ್ನೆಲ್ಲ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಊಟದ ವಿರಾಮ ಅಂತ ಇತ್ತು. ಆ ಬಳಿಕ ಊಟಕ್ಕೆ ತೆರಳ್ತಾ ಇದ್ರು. ಆ ಬಳಿಕ ಒಂದಷ್ಟು ಹೊತ್ತುಗಳ ಬಳಿಕ ಮತ್ತೆ ಹೋಗಿ ಮತ್ತೆ ಉತ್ಖನನ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಆ ಒಂದು ಕಾಡು ಪ್ರದೇಶ ಏನಿದೆ ಅಲ್ಲಿಗೆ ಊಟವನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಇವತ್ತು ಆ ಉತ್ಖನನ ಪ್ರಕ್ರಿಯೆಗೆ ಆ ಏನು ಆಗಮಿಸಿದ್ದೆ ಬಹಳಷ್ಟು ಲೇಟ್ ಆಗಿ, ಸಾಮಾನ್ಯವಾಗಿ ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಉತ್ಖನನ ಪ್ರಕ್ರಿಯೆಗೆ ಬರ್ತಾ ಇದ್ರು. ಆ ಬಳಿಕ ಶುರು ಆಗ್ತಾ ಇತ್ತು. ಆದ್ರೆ ಇವತ್ತು ಬಂದಿರುವಂತದ್ದು ಒಂದು ಗಂಟೆಯ ನಂತರ ಬಂದಿರುವಂತದ್ದು. ಒಂದು ಗಂಟೆಯ ಬಂದಿರುವ ನಂತರ ಬಂದ ಕಾರಣಕ್ಕಾಗಿ ಊಟವನ್ನು ಕೂಡ ಅಲ್ಲಿಗೆ ತೆಗೆದುಕೊಂಡು ಹೋಗಿರುವಂತದ್ದು. ಕೆಲ ಹೊತ್ತುಗಳ ಕಾಲ ಊಟ ಮಾಡಿ ಆ ಬಳಿಕ ಉತ್ಖನನ ಪ್ರಕ್ರಿಯೆ ಆ ಒಂದು ಕಾಡಿನಲ್ಲಿ ನಡಿಲಿಕ್ಕೆ ಇರುವಂತದ್ದು. ಬಹಳಷ್ಟು ಕ್ಯೂರಿಯಾಸಿಟಿ ಇರುವಂತಹ ಪಾಯಿಂಟ್ ಇದು. ಅಂದ್ರೆ ಇವತ್ತು ಆತ ಮತ್ತಷ್ಟು ಪಾಯಿಂಟ್ ಗಳನ್ನ ಗುರುತಿಸ್ತಾನೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಆ ಪಾಯಿಂಟ್ಗಳು ಎಲ್ಲಿ ಅನ್ನುವಂತ ಯಾವುದೇ ರೀತಿಯಾದಂತಹ ಸಣ್ಣ ಸುಳಿವು ಕೂಡ ನೀಡಿರ್ಲಿಲ್ಲ. ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡು ಈ ಒಂದು ಪಾಯಿಂಟ್ ಅನ್ನ ಗುರುತು ಮಾಡಿರುವಂತದ್ದು. ಪಂಚಾಯತ್ನವರಿಗೂ ಕೂಡ ಯಾವುದೇ ಸಣ್ಣ ಸುಳಿವು ನೀಡಿರಲಿಲ್ಲ. ಯಾಕಂದ್ರೆ ಈ ಹಿಂದಿನ ಪಾಯಿಂಟ್ ಗುರುತು ಮತ್ತು ಉತ್ಖನನ ಸಂದರ್ಭದಲ್ಲಿ ಆರಂಭದಲ್ಲಿ ಪಂಚಾಯತ್ನವರಿಗೆ ಹೇಳ್ತಾ ಇದ್ರು. ಪಂಚಾಯತ್ನವರು ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳನ್ನು ತೆಗೆದುಕೊಂಡು ಆ ಪಾಯಿಂಟ್ ಬಳಿಯೇ ನಿಲ್ಲಿಸ್ತಾ ಇದ್ರು ತಮ್ಮ ವಾಹನವನ್ನು. ಆದ್ರೆ ಇವತ್ತು ಆ ಪಂಚಾಯತ್ ವಾಹನ ಬಂದದ್ದು ಕೂಡ ಎಸ್ I T ವಾಹನದ ಹಿಂದೆ ಮತ್ತು ಪೊಲೀಸರು ಕೂಡ ಆ ಬಳಿಕವೇ ಬಂದಿರುವಂತದ್ದು.
Okay
ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡು ಇವತ್ತು ಉತ್ಖನನ ನಡೀತಾ ಇರುವಂತದ್ದು. ಇವತ್ತು ಪ್ಲೇಸ್ ಕೂಡ ಬಹಳಷ್ಟು ಆ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇರುವಂತದ್ದು. ಯಾಕಂದ್ರೆ ಆ ಒಂದು ಪ್ಲೇಸ್ ಏನಿದೆ ಅದು ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆಯಾದಂತಹ ಪದ್ಮಲತಾ ಅವರ ಮನೆಯ ಪಕ್ಕದಲ್ಲೇ ಇರುವಂತಹ ಪ್ಲೇಸ್. ಪದ್ಮಲತಾ ಕೊಲೆ ಪ್ರಕರಣ ಬಹಳಷ್ಟು ಸಂಚಲನ ಉಂಟು ಮಾಡಿದಂತಹ ಕೊಲೆ ಪ್ರಕರಣ, ಬಹಳಷ್ಟು ಆಕ್ರೋಶ ಕೇಳಿ ಬಂದಿತ್ತು. ಆ ಬಳಿಕ ಸಿಐಡಿ ತನಿಖೆ ಕೂಡ ನಡೆದಿತ್ತು. ಆದ್ರೆ ಅದರ ವಿಚಾರವಾಗಿ ಅವರ ಸಂಬಂಧಿ ಜಯಂತ್ ಅವರು ಎಸ್ I ಟಿಗೆ ದೂರು ನೀಡಿದ್ರು. ಹೀಗಾಗಿ ಅಲ್ಲೇನಾದ್ರೂ ಉತ್ಖನನ ನಡೆಸಲಾಗುತ್ತಾ ಅನ್ನುವಂತ ಒಂದಷ್ಟು ಕುತೂಹಲ ಕೂಡ.
okay ರೈಟ್ ರೈಟ್ ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಧರ್ಮಸ್ಥಳ ಸಮಾಧಿ ಶೋಧಕ್ಕೆ ಕ್ಷಣಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಹತ್ತನೇ ದಿನ ಇವತ್ತು ಹದಿನೈದನೇ ಸ್ಥಳದಲ್ಲಿ SIT ಸಮಾಧಿ ಶೋಧವನ್ನ ಪ್ರಾರಂಭ ಮಾಡಿದೆ. ಹದಿಮೂರು ಹಾಗೆ ಹದಿನಾಲ್ಕನೇ ಸ್ಥಳವನ್ನ ಬಿಟ್ಟು ಹದಿನೈದನೇ ಜಾಗದಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಾವನ್ನಪ್ಪಿದ ಪದ್ಮಲತಾ ಅವರ ಮನೆಯ ಬಳಿಯಲ್ಲೇ ಇರುವ ಜಾಗದಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಅವರ ಹತ್ಯೆಯಾಗಿರುತ್ತೆ. ಧರ್ಮಸ್ಥಳ ಸಮೀಪದ ಬೋಳಿಯಾರ್ನಲ್ಲಿರುವ ಮನೆ, ಅದರ ಬಳಿಯಲ್ಲೇ ಇದೀಗ ಹುಡುಕಾಟ ಪ್ರಾರಂಭ ಆಗಿದೆ. ನೋಡಿ, ಪ್ರಾರಂಭದ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ ಒಂದು ದಿನ, ಅದಾದ ನಂತರದಲ್ಲಿ ಡೇ ಬೈ ಡೇ ಉತ್ಖನನ ಮಾಡ್ಲ ಮಾಡುವ ಪ್ರಕ್ರಿಯೆ ಪ್ರಾರಂಭ ಮಾಡಲಾಗಿದೆ. ಆದ್ರೆ ಈ ಹದಿನೈದನೇ ಸ್ಥಳದಲ್ಲಿ ಮಾತ್ರ ಇವತ್ತೇ ಸ್ಥಳವನ್ನ ಗುರುತು ಮಾಡಿದ್ದು, ಇವತ್ತೇ ಉತ್ಖನನ ಕಾರ್ಯ ಕೂಡ ನಡೀತಾ ಇದೆ. ಹದಿನೈದನೇ ಪಾಯಿಂಟ್ ನಲ್ಲಿ ಹೊಸ ಜಾಗವನ್ನ ಗುರುತು ಮಾಡಲಾಗಿದ್ದು ಅಲ್ಲಿಗೆ ಇದೀಗ ಹಿತಾಚಿಯನ್ನ ತರಿಸಲಾಗಿದೆ. ಉತ್ಖನನ ಮಾಡುವ ಜಾಗಕ್ಕೇನೆ ಊಟ ತರಿಸಿದ್ದಾರೆ SIT ಅಧಿಕಾರಿಗಳು. ಊಟ ಮುಗಿಸಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬೋಳಿಯಾರ್ ಅನ್ನೋ ಜಾಗ, ಪದ್ಮಲತಾ ಅವರ ಮನೆ ಕೂಡ ಇದೇ ಜಾಗದಲ್ಲಿ ಇರ್ತಕ್ಕಂಥದ್ದು. ಅದರ ಸಮೀಪದಲ್ಲೇನೆ ಹದಿನೈದನೇ ಪಾಯಿಂಟ್ ಒಂದನ್ನ ಗುರುತು ಮಾಡಲಾಗಿದೆ. ಆ ಜಾಗಕ್ಕೆ ಇದೀಗ ಹಿತಾಚಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡುವರಿದ್ದಾರೆ SIT ಅಧಿಕಾರಿಗಳು. ಅದೇ ಜಾಗಕ್ಕೇನೆ ಮಾಸ್ಕ್ ಮ್ಯಾನ್ ಕೂಡ, ದೂರುದಾರಿ ಕೂಡ ಆಗಮಿಸಿರೋದು, ಅದನ್ನ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇವತ್ತೇ ಸ್ಥಳವನ್ನ ಗುರುತು ಮಾಡಿ ಇವತ್ತೇನೆ ಉತ್ಖನನ ಕಾರ್ಯ ಮಾಡಲಾಗ್ತಾ ಇದೆ. ಇದರ ನಡುವೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪದ್ಮಲತಾ ಸಾವನ್ನಪ್ಪಿದ್ರು. ಅವರ ಸಮಾಧಿ ಕೂಡ ಅವರ ಮನೆ ಬಳಿಯಲ್ಲೇ ಇದೆ. ಮುಂದೊಂದು ದಿನ ಈ ಪ್ರಕರಣದಲ್ಲಿ ತನಿಖೆ ಅನ್ನೋದು ಪುನರಾರಂಭ ಆದ್ರೆ ಆ ಸಂದರ್ಭದಲ್ಲಿ ಅನುಕೂಲ ಆಗ್ಲಿ ಅಂತ ಹೇಳಿ ಆಕೆಯ ದೇಹವನ್ನ ದಫನ್ ಮಾಡಲಾಗಿತ್ತಂತೆ ಅವರ ತಂದೆಯ ಮಾತಿನ ಅನುಸಾರವಾಗಿ. ಇದೀಗ ಪದ್ಮಲತಾ ಅವರ ಮನೆಯ ಸಮೀಪದಲ್ಲೇನೆ ಹುಡುಕಾಟ ಕಾರ್ಯ ಪ್ರಾರಂಭ ಆಗಿರೋದು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ದಿನೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಹದಿನೈದನೇ ಪಾಯಿಂಟ್ ಇವತ್ತೇ ಗುರುತು ಮಾಡಿದ್ದು, ಇವತ್ತೇ ಉತ್ಖನನ ಕಾರ್ಯ ಸದ್ಯಕ್ಕೆ ಏನ್ ನಡೀತಾ ಇದೆ, ಅಲ್ಲಿಂದ ಅಪ್ಡೇಟ್ ಕೊಡ್ತಾ ಹೋಗೋದಾದ್ರೆ.
ಇವತ್ತು ಹದಿನೈದನೇ ಪಾಯಿಂಟ್ ನಲ್ಲಿ ಅನಿರೀಕ್ಷಿತವಾಗಿ ಆ ಒಂದು ಪಾಯಿಂಟ್ ಗೆ ತಲುಪಿರುವಂತದ್ದು. ಅಂದ್ರೆ ಯಾವುದೇ ರೀತಿಯಾದಂತಹ ನಿರೀಕ್ಷೆ ಇರಲಿಲ್ಲ. ಅಂದ್ರೆ ಬೇರೆ ಬೇರೆ ರೀತಿಯಾದಂತಹ ಗೊಂದಲ ಇತ್ತು. ಅಥವಾ ಹದಿಮೂರನೇ ಪಾಯಿಂಟ್ ಮಾಡ್ತಾರೆ ಅಥವಾ ಹನ್ನೊಂದು ಪಾಯಿಂಟ್ ನ ಮೇಲ್ಭಾಗದಲ್ಲಿ ಒಂದಷ್ಟು ಸ್ಥಳಗಳನ್ನ ಗುರುತಿಸ್ತಾರ ಅನ್ನುವಂತ ಒಂದಷ್ಟು ಗೊಂದಲ ಇತ್ತು. ಈಗ ಆ ಬೋಳಿಯಾರ್ನ ಗೊಂಕ್ರೆ ಕ್ರಾಸ್ ಅನ್ನುವಂತ ಗೊಂಕ್ರೆ ತಾರ್ ಅನ್ನುವಂತ ಒಂದು ಪ್ರದೇಶಕ್ಕೆ ಹೋಗಿರುವಂತದ್ದು. ಅಲ್ಲೇ ಉತ್ಖನನಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಯಾವತ್ತೇ ಪಾಯಿಂಟ್ ಕೂಡ ಗುರುತಾಗುತ್ತೆ, ಯಾವತ್ತೇ ಉತ್ಖನನ ಕೂಡ ಆಗುತ್ತೆ. ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿರುವಂತದ್ದು ಮತ್ತು ಅದಕ್ಕೆ ಬೇಕಾದಂತ ಉಪಕರಣಗಳನ್ನು ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಆ ಒಂದು ಸ್ಥಳ ಪಾಯಿಂಟ್ ಏನಿದೆ ಅದಕ್ಕೆ ಗುರುತಿಗೆ ಗುರುತಿಗೆ ಬೇಕಾದಂತ ಎಲ್ಲೋ ಬೋರ್ಡ್ ನ ನಂಬರ್ ಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಅದರ ಜೊತೆಗೆ ಆ ಏನೋ ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳು, ಅಂದ್ರೆ ಹಾರೆ ಆಗಿರ್ಬೋದು, ಪಿಕ್ಕಾಸ್ ಆಗಿರ್ಬೋದು, ಬುಟ್ಟಿ ಆಗಿರ್ಬೋದು, ಇದನ್ನು ಕೂಡ ಕಾರ್ಮಿಕರು ತೆಗೆದುಕೊಂಡು ಹೋಗಿರುವಂತದ್ದು. ಸದ್ಯ ಹಿಟಾಚಿ ಕೂಡ ಆ ಒಂದು ಭಾಗಕ್ಕೆ ತೆರಳಿರುವಂತದ್ದು. ಹೀಗಾಗಿ ಇವತ್ತೇ ಪಾಯಿಂಟ್ ಗುರುತು ಮತ್ತು ಇವತ್ತೇ ಉತ್ಖನನ ಪ್ರಕ್ರಿಯೆ ಕೂಡ ನಡೀಲಿಕ್ಕೆ ಇರುವಂತದ್ದು. ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆ ಕೂಡ ಮಾಡಿರುವಂತದ್ದು. ಮತ್ತು ಪ್ರಮುಖವಾಗಿ ಆ ಮೊನ್ನೆಲ್ಲ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಊಟದ ವಿರಾಮ ಅಂತ ಇತ್ತು. ಆ ಬಳಿಕ ಊಟಕ್ಕೆ ತೆರಳ್ತಾ ಇದ್ರು. ಆ ಬಳಿಕ ಒಂದಷ್ಟು ಹೊತ್ತುಗಳ ಬಳಿಕ ಮತ್ತೆ ಹೋಗಿ ಮತ್ತೆ ಉತ್ಖನನ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಆ ಒಂದು ಕಾಡು ಪ್ರದೇಶ ಏನಿದೆ ಅಲ್ಲಿಗೆ ಊಟವನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಇವತ್ತು ಆ ಉತ್ಖನನ ಪ್ರಕ್ರಿಯೆಗೆ ಆ ಏನು ಆಗಮಿಸಿದ್ದೆ ಬಹಳಷ್ಟು ಲೇಟ್ ಆಗಿ, ಸಾಮಾನ್ಯವಾಗಿ ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಉತ್ಖನನ ಪ್ರಕ್ರಿಯೆಗೆ ಬರ್ತಾ ಇದ್ರು. ಆ ಬಳಿಕ ಶುರು ಆಗ್ತಾ ಇತ್ತು. ಆದ್ರೆ ಇವತ್ತು ಬಂದಿರುವಂತದ್ದು ಒಂದು ಗಂಟೆಯ ನಂತರ ಬಂದಿರುವಂತದ್ದು. ಒಂದು ಗಂಟೆಯ ಬಂದಿರುವ ನಂತರ ಬಂದ ಕಾರಣಕ್ಕಾಗಿ ಊಟವನ್ನು ಕೂಡ ಅಲ್ಲಿಗೆ ತೆಗೆದುಕೊಂಡು ಹೋಗಿರುವಂತದ್ದು. ಕೆಲ ಹೊತ್ತುಗಳ ಕಾಲ ಊಟ ಮಾಡಿ ಆ ಬಳಿಕ ಉತ್ಖನನ ಪ್ರಕ್ರಿಯೆ ಆ ಒಂದು ಕಾಡಿನಲ್ಲಿ ನಡಿಲಿಕ್ಕೆ ಇರುವಂತದ್ದು. ಬಹಳಷ್ಟು ಕ್ಯೂರಿಯಾಸಿಟಿ ಇರುವಂತಹ ಪಾಯಿಂಟ್ ಇದು. ಅಂದ್ರೆ ಇವತ್ತು ಆತ ಮತ್ತಷ್ಟು ಪಾಯಿಂಟ್ ಗಳನ್ನ ಗುರುತಿಸ್ತಾನೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಆ ಪಾಯಿಂಟ್ಗಳು ಎಲ್ಲಿ ಅನ್ನುವಂತ ಯಾವುದೇ ರೀತಿಯಾದಂತಹ ಸಣ್ಣ ಸುಳಿವು ಕೂಡ ನೀಡಿರ್ಲಿಲ್ಲ. ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡು ಈ ಒಂದು ಪಾಯಿಂಟ್ ಅನ್ನ ಗುರುತು ಮಾಡಿರುವಂತದ್ದು. ಪಂಚಾಯತ್ನವರಿಗೂ ಕೂಡ ಯಾವುದೇ ಸಣ್ಣ ಸುಳಿವು ನೀಡಿರಲಿಲ್ಲ. ಯಾಕಂದ್ರೆ ಈ ಹಿಂದಿನ ಪಾಯಿಂಟ್ ಗುರುತು ಮತ್ತು ಉತ್ಖನನ ಸಂದರ್ಭದಲ್ಲಿ ಆರಂಭದಲ್ಲಿ ಪಂಚಾಯತ್ನವರಿಗೆ ಹೇಳ್ತಾ ಇದ್ರು. ಪಂಚಾಯತ್ನವರು ಉತ್ಖನನಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳನ್ನು ತೆಗೆದುಕೊಂಡು ಆ ಪಾಯಿಂಟ್ ಬಳಿಯೇ ನಿಲ್ಲಿಸ್ತಾ ಇದ್ರು ತಮ್ಮ ವಾಹನವನ್ನು. ಆದ್ರೆ ಇವತ್ತು ಆ ಪಂಚಾಯತ್ ವಾಹನ ಬಂದದ್ದು ಕೂಡ ಎಸ್ I T ವಾಹನದ ಹಿಂದೆ ಮತ್ತು ಪೊಲೀಸರು ಕೂಡ ಆ ಬಳಿಕವೇ ಬಂದಿರುವಂತದ್ದು.
Okay
ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡು ಇವತ್ತು ಉತ್ಖನನ ನಡೀತಾ ಇರುವಂತದ್ದು. ಇವತ್ತು ಪ್ಲೇಸ್ ಕೂಡ ಬಹಳಷ್ಟು ಆ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇರುವಂತದ್ದು. ಯಾಕಂದ್ರೆ ಆ ಒಂದು ಪ್ಲೇಸ್ ಏನಿದೆ ಅದು ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆಯಾದಂತಹ ಪದ್ಮಲತಾ ಅವರ ಮನೆಯ ಪಕ್ಕದಲ್ಲೇ ಇರುವಂತಹ ಪ್ಲೇಸ್. ಪದ್ಮಲತಾ ಕೊಲೆ ಪ್ರಕರಣ ಬಹಳಷ್ಟು ಸಂಚಲನ ಉಂಟು ಮಾಡಿದಂತಹ ಕೊಲೆ ಪ್ರಕರಣ, ಬಹಳಷ್ಟು ಆಕ್ರೋಶ ಕೇಳಿ ಬಂದಿತ್ತು. ಆ ಬಳಿಕ ಸಿಐಡಿ ತನಿಖೆ ಕೂಡ ನಡೆದಿತ್ತು. ಆದ್ರೆ ಅದರ ವಿಚಾರವಾಗಿ ಅವರ ಸಂಬಂಧಿ ಜಯಂತ್ ಅವರು ಎಸ್ I ಟಿಗೆ ದೂರು ನೀಡಿದ್ರು. ಹೀಗಾಗಿ ಅಲ್ಲೇನಾದ್ರೂ ಉತ್ಖನನ ನಡೆಸಲಾಗುತ್ತಾ ಅನ್ನುವಂತ ಒಂದಷ್ಟು ಕುತೂಹಲ ಕೂಡ.
okay ರೈಟ್ ರೈಟ್ ಧನ್ಯವಾದ ದಿನೇಶ್ ಮಾಹಿತಿಗಾಗಿ.